ಜನತೆಗೆ ಹಾಗೂ ನಮ್ಮ 27ನೇ ವಾರ್ಡಿನ ಸಮಸ್ತ ನವನಗರದ ಬಂಧು ಬಾಂಧವರೆಲ್ಲರಿಗೂ ಬೆಳಕಿನ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, ಈ ಒಂದು 2025 ಈ ಒಂದು ದೀಪಾವಳಿ ಹಬ್ಬ ಬಹಳಷ್ಟು ವಿಶೇಷ. ಯಾಕಂತ ಹೇಳಿದರೆ, ಈ ಒಂದು ವರ್ಷದಲ್ಲಿ ನಾವು ದಸರಾ ಮತ್ತು ದೀಪಾವಳಿ ಎರಡೂ ಬಹಳ ವಿಶೇಷ. ಯಾಕಂತಂದ್ರೆ, ಈ ಒಂದು ವರ್ಷದಲ್ಲಿ ನಾವು 1925ರಲ್ಲಿ ಹುಟ್ಟಿರುವಂತಹ ಒಂದು ಸಂಘ ಈ ವರ್ಷ ಶತಾಬ್ದಿಯನ್ನು ಆಚರಣೆ ಮಾಡ್ತಾ ಇದೆ. ಹಾಗಾಗಿ ಈ ಒಂದು 27ನೇ ವಾರ್ಡಿನ ಸಮಸ್ತ ನವನಗರದ ಬಾಂಧವರಿಗೂ ಈ ಬೆಳಕಿನ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲದೆಡೆಗೆ ಸಲಿಲವಾಗಿ ಹರಿಯುವ ಅಂತ ಹೇಳಿರುವಂಥ ಒಂದು ಸೇವೆಗಾಗಿಯೇ ಹುಟ್ಟಿರುವಂತಹ ಸಂಘ. ಆ ಸಂಘದ ಶತಾಬ್ದಿಯು ಇದೇ ವರ್ಷ ಶತಾಬ್ದಿಯನ್ನು ಬರೋದ್ರಿಂದ ಈ ಒಂದು 2025ನ ದೀಪಾವಳಿ ಹಬ್ಬ ಬಹಳ ವಿಶೇಷ ಅಂತ ಎಲ್ರಿಗೂ ಹೇಳ್ತಾ, ಈ ದೀಪಾವಳಿಯು ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡಲಿ ಹಾಗೂ ಈ ದೀಪಾವಳಿಯು ಎಲ್ಲರ ಕನಸುಗಳನ್ನ ಸಾಕಾರ ಮಾಡಲಿ, ಎಲ್ಲರ ಕನಸುಗಳನ್ನ ನನಸು ಮಾಡಲಿ, ಎಲ್ಲರ ಆಶೋತ್ತರಗಳನ್ನ ಈಡೇರಿಸಲಿ ಅಂತ ಹೇಳ್ತಾ, ಈ ಒಂದು ಬೆಳಕಿನ ಹಬ್ಬ ಎಲ್ಲರ ಜೀವನದಲ್ಲಿಯ ಕತ್ತಲೆಯನ್ನ ಹೋಗಲಾಡಿಸಿ ಬೆಳಕಿನೆಡೆಗೆ ಎಲ್ಲರನ್ನ ಕೊಂಡೊಯ್ಲಿ ಅಂತ ಹೇಳ್ತಾ, ಎಲ್ರಿಗೂ ಸಮಸ್ತ ನಮ್ಮ ನಾಡಿನ ಜನತೆ ಹಾಗೂ ನನ್ನ 27ನೇ ವಾರ್ಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇನೆ.